ಬರ್ತಾರೆ. ಈ ಕಮಿಟ್ ಅನ್ನೋ ಪದ ತುಂಬ ಜೋರಾಗಿ ಕೇಳಿಸ್ತಾ ಇದೆ ಈಗ. ಕೆಲವೊಂದು ಪ್ರೊಡ್ಯೂಸರ್ಗಳು ಅವ್ರ ಶೋಕಿಗೋಸ್ಕರ ಏನು ಮಾಡ್ತಾರೆ ಅಂದರೆ, ಡೈರೆಕ್ಟರ್ನ ಮತ್ತೆ ಬೀಳಿಸ್ಕೊಂಡು ಮತ್ತೆ ಹೆಣ್ಮಕ್ಳಿಗೆ ಏನು ಮಾಡ್ತಾ ಇದ್ದಾರೆ ಅಂದರೆ, ತೋರಿಸಿ ಅದರಲ್ಲಿ ನೋವು ತಿನ್ಕೊಂಡು ಮನೇಲಿ ಡಿಪ್ರೆಷನ್ಗೆ ಹೋಗೋರು ಸುಮಾರು ಜನ ಇದ್ದಾರೆ. ಅಯ್ಯೋ ಬೇಡ, ಕೆಟ್ಟ ರೀತಿ ಕೆಟ್ಟ ಎಲ್ಲ ತೋರಿಸಿ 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 ಕೆಟ್ಟ ರೀತಿನೇ ಬಂದ್ಬಿಟ್ಟಿದೆ. ಬನ್ನಿ ನಾನು ಕೊಡ್ತೀನಿ, ನನ್ನ ಹತ್ರ ಇದೆ, ನಾನು ತೋರಿಸ್ತೀನಿ. ಕೆಲವ್ರಿಗೆ ಆ ಟೈಮಲ್ಲಿ ದರ್ಶನ್ ಸರ್ ಹೇಳ್ದಾಗ ಕಹಿ ಆಗಿರ್ಬೋದು, ಈಗ ಸಿಹಿ ಆಗ್ತಾ ಇದೆ. ಹಲೋ ಎಲ್ಲರಿಗೂ ನಮಸ್ಕಾರ. ನಿಮ್ಮ ಪ್ರೀತಿಯ ಮುರುಗ ಮಾತಾಡೋದು. ನಮ್ಮ Ayra TV channel ಅವ್ರಿಗೆ ಧನ್ಯವಾದ. ಯಾಕಂದರೆ ಮೊನ್ನೆ ಒಂದು ಎಪಿಸೋಡ್ ಮಾಡಿದ್ರು, ಮತ್ತೆ ಒಂದು ಎಪಿಸೋಡ್ ಮಾಡೋಣ ಅಂತ ಬಂದಿದ್ದಾರೆ. ಯಾಕಂದರೆ ನನ್ನ ಸಿನಿಮಾ ರಿಲೀಸ್ ಇದೆ, ಮುರುಗ ಸನ್ ಆಫ್ ಕಾನೂನು. ಆದಷ್ಟು ಬೇಗ ನೆಕ್ಸ್ಟ್ ಮಂತ್ ಎಂಡಲ್ಲಿ ಬರೋ ನಾನು ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಯಾಕಂದರೆ ನಿಮಗೆ ಗೊತ್ತಲ್ಲ, ಥಿಯೇಟ್ರ್ಗಳದ್ದು ದೊಡ್ಡ ದೊಡ್ಡ ಸಿನಿಮಾಗಳು ಎತ್ತಿ ಸೈಡ್ಗೆ ಬಿಸಾಕ್ತಾ ಇದ್ದಾರೆ. ನಮ್ಮ ಸಿನಿಮಾಗಳು ಎಲ್ಲಿ ಎತ್ತಿ ಬಿಸಾಕ್ಬಿಡ್ತಾರೋ ಅನ್ನೋ ಒಂದು ಭಯ ಇದೆ. ಆ ಭಯ ಬಿಟ್ಟು ನಾನು ಸಿನಿಮಾ ಥಿಯೇಟ್ರಿಗೆ ಬರ್ತೀನಿ. ಯಾಕಂದರೆ ನೀವೆಲ್ಲ ಇದ್ದೀರಾ ಅಂದೇಳಿ ಆ ನಂಬಿಕೆ ಮೇಲೆ ನಾನು ಬರ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂದರೆ, ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಕೆಲವರು ಈಗ ಮೊನ್ನೆ ಒಂದು ವಿಡಿಯೋ ನೋಡಿದೆ, ಹೆಣ್ಮಕ್ಳು ಬರ್ತಾರೆ, ಈ ಕಮಿಟ್ ಅನ್ನೋ ಪದ ತುಂಬ ಜೋರಾಗಿ ಕೇಳಿಸ್ತಾ ಇದೆ ಈಗ. ಯಾಕಂದರೆ ಒಂದು ಸಿನಿಮಾ ನಿರ್ದೇಶಕರು ಅವರು ಎಷ್ಟೋ ವರ್ಷ ಕನಸುಗಳು ಕಟ್ಟು ಏನೋ ಮಾಡಿರ್ತಾರೆ, ಕೆಳಗೆ ಬಿದ್ದಿರ್ತಾರೆ. ಈ ಕೆಲವೊಂದು ಪ್ರೊಡ್ಯೂಸರ್ಗಳು ಅವ್ರ ಶೋಕಿಗೋಸ್ಕರ ಏನು ಮಾಡ್ತಾರೆ ಅಂದರೆ, ಈ ಥರ ಹೆಣ್ಮಕ್ಳು ಕಮಿಟ್ಮೆಂಟ್ ಅಂತ ಕೇಳೋದು ಅದೆಲ್ಲ ಕಾಮನ್. ಆವಾಗ ನಿಂಕ ನಡ್ಕೊಂಡು ಬಂದಿದ್ದೆ, ಈಗೇನು ಹೊಸ್ತಂದೇ ಅಲ್ಲ. ಅಂಥ ಡೈರೆಕ್ಟ್ರ್ ಬಿದ್ದೋ ಡೈರೆಕ್ಟ್ರನ್ನ ಮತ್ತೆ ಬೀಳಿಸ್ಕೊಂಡು ಮತ್ತೆ ಹೆಣ್ಮಕ್ಳಿಗೆ ಏನು ಮಾಡ್ತಾ ಇದ್ದಾರೆ ಅಂದರೆ, ಕರ್ಕೊಂಡು ಬಂದು ಪದೇ ಪದೇ ಮೀಡಿಯಾಗಳನ್ನಲ್ಲಿ ತೋರಿಸಿ ತೋರಿಸಿ ಅವ್ರನ್ನ ಹೈಲೈಟ್ ಮಾಡ್ತಾ ಇದ್ದಾರೆ. ಕೆಲವರು ಅದರಲ್ಲಿ ನೋವು ತಿನ್ಕೊಂಡು ಮನೇಲಿ ಡಿಪ್ರೆಷನ್ಗೆ ಹೋಗೋರು ಸುಮಾರು ಜನ ಇದ್ದಾರೆ. ಇನ್ನು ಕೆಲವರು ನನಗೆ ಇನ್ನೂ ಹೈಲೈಟ್ ಆಯ್ತಲ್ಲ ಅಂತೇಳಿ ಮೆರ್ಕೊಳೋರು ಸುಮಾರು ಜನ ಇದ್ದಾರೆ. ದಯವಿಟ್ಟು ಅದನ್ನೊಂದು ಮಾಡೋಕ್ಕೆ ಹೋಗಬೇಡಿ ಅಂತೇಳಿ ನಾನು ಕೇಳ್ಕೊತಾ ಇದ್ದೀನಿ. ಯಾಕಂದರೆ ಕೆಲವೊಂದು ಹೆಣ್ಮಕ್ಳು ಈಗ ಸಿನಿಮಾ ಫೀಲ್ಡಿಗೆ ಬರ್ಬೇಕಂದ್ರೆ ಅಯ್ಯೋ ಬೇಡ, ಕೆಟ್ಟ ರೀತಿ ಕೆಟ್ಟ ಎಲ್ಲ ತೋರಿಸಿ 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 ಕೆಟ್ಟ ರೀತಿನೇ ಬಂದ್ಬಿಟ್ಟಿದೆ. ಎಲ್ಲರೂ ಆ ಥರ ಇರಲ್ಲ, ಒಳ್ಳೆಯವ್ರು ಇರ್ತಾರೆ. ನಿಜವಾಗ್ಲೂ ನಮ್ಮ ಕನ್ನಡ ಇಂಡಸ್ಟ್ರಿ ಒಳ್ಳೇದೇ. ಅದೇ ಕೆಲವೊಂದು ಚಾನಲ್ಗಳು ತೊಗೊಂಡೋಗಿ ಅವ್ರನ್ನೇ ತೋರಿಸ್ತಾ ಇದ್ದಾರೆ. ಯಾಕಂದರೆ ಚಾನಲ್ಗಳ ಬಗ್ಗೆ ಹೇಳ್ಬೇಕಂದ್ರೆ ನಂಗೆ ತುಂಬ ನೋವಿದೆ. ಆ ಟೈಮಲ್ಲಿ ನಮ್ಮ ಒಂದು ಚಾನಲ್, ನ್ಯೂಸ್ ಚಾನಲ್ ನೋಡಬೇಕಂದ್ರೆ ನಮ್ಮ ತಂದೆ ತಾಯಿಯವರು ಹೇಳಿ, ನ್ಯೂಸ್ ಹಾಕಿ ನೋಡ್ರಿ, ಒಂದು ಮೆಸೇಜ್ ಕಲ್ತ್ಕೊಳ್ತೀರ, ಒಂದು ಬುದ್ಧಿ ಬರುತ್ತೆ ಅಂದೇಳಿ. ಈಗ ನ್ಯೂಸ್ ಚಾನಲ್ಗೆ ಹೋಗಿ ನೋಡ್ರಿ ಅಂದರೆ ಅವರೇ ನೋಡಬೇಡ್ರಿ ಅಂತಾರೆ. ಆ ಮಟ್ಟಕ್ಕೆ ಹೋಗ್ಬಿಟ್ಟಿದೆ. ಯಾಕಂದರೆ ಸುಮಾರು ನೋವಿದೆ. ಯಾಕಂದರೆ ನಾನು ಲಾಸ್ಟ್ ಟೈಮ್ ಒಂದು ಪ್ರೆಸ್ ಮೀಟ್ ಮಾಡಿದೆ, ಮುರುಗ ಸನ್ ಆಫ್ ಕಾನೊಂದು. ಆ ಪ್ರೆಸ್ ಮೀಟಲ್ಲಿ ಎಲ್ಲ ಚಾನಲ್ಲು ಬಂದಿದೆ. ಎಲ್ಲ ಚಾನಲ್ ಬಂದು ನನ್ನ ಪ್ರೆಸ್ ಮೀಟ್ ಆಗಿದ್ದು ಒಂದು ವಿಡಿಯೋ ಒಂದು ಕ್ಲಿಪ್ಪಿಂಗ್ಸ್ ಹಾಕಿಲ್ಲ. ತುಂಬ ಹರ್ಟ್ ಆಯಿತು, ತುಂಬ ನೋವಾಯಿತು. ಅದರಲ್ಲಿ ಒಂದು ಪಬ್ಲಿಕ್ TV ಅವರು, ದೇವರನ್ನ ಅವ್ರಿಗೆ ಋಣ ಆಗಿರ್ತೀನಿ, ಅವರು ಏನೇ ಇರಲಿ ಅಂತ ಹಾಕಿದ್ರು. ಯಾಕಂದರೆ ಆ ಟೈಮಲ್ಲಿ ದರ್ಶನ್ ಸರ್ ಎಲ್ಲಿ ಹೋಗ್ತಾರೆ, ದರ್ಶನ್ ಸರ್ ಹೆಂಗೆ ಊಟ ಮಾಡ್ತಾರೆ, ದರ್ಶನ್ ಸರ್ ಹೆಂಗೆ ನಿಂತ್ಕೊತಾರೆ, ಆ ಥರ ಅವ್ರದ್ದೇ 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 ಏನು ಅವ್ರು ತೋರಿಸಿದ್ದೇ ತೋರಿಸಿದ್ದು. ನಮ್ಮಂಥ ಪುಟ್ಟ ಕಲಾವಿದ್ರದ್ದು ಒಂದು ಸಿನಿಮಾನ ಪ್ರಮೋಷನ್ ಮಾಡಿಲ್ಲ, ಅದೊಂದು ನೋವಿದೆ. ಒಳ್ಳೊಳ್ಳೆ ನಿಮಗೆ ಆ ಥರ ನಿಮಗೆ ಕಾಂಟ್ಯಾಕ್ಟ್ ಬೇಕಂದ್ರೆ ಬನ್ನಿ, ನಾನು ಕೊಡ್ತೀನಿ, ನನ್ನ ಹತ್ರ ಇದೆ, ನಾನು ತೋರಿಸ್ತೀನಿ. ಅನ್ಯಾಯಗಳಾಗೋದಿದೆ, ಎಷ್ಟು ಕಾರ್ಯಕ್ರಮಗಳಿದೆ, ಎಷ್ಟೋ ಫ್ರಾಡ್ ನಡೀತಾವೆ, ಅದೆಲ್ಲ ನಾನು ತೋರ್ಸೋಕೆ ರೆಡಿ ಇದ್ದೀನಿ. ನಿಮ್ಮ ಚಾನಲಲ್ಲಿ ನೀವು ಟೆಲಿಕಾಸ್ಟ್ ಮಾಡೋ ರೆಡಿ ಇದ್ದರೆ ನನ್ನ ಕಾಂಟ್ಯಾಕ್ಟ್ ಮಾಡಿ, ನಾನು ಬರ್ತೀನಿ.
ಓಕೆ ಸರ್, ಇವಾಗ ಮೊನ್ನೆ ವಿನೋದ್ ಪ್ರಭಾಕರ್ ಗೊತ್ತಲ್ವ ನಿಮಗೆ? ಅವ್ರದ್ದು ಮೂವಿ ತುಂಬ ಅನ್ಯಾಯ ಆಗಿದೆ, ಥಿಯೇಟ್ರ್ಗಳು ಸಿಗ್ತಾ ಇಲ್ಲ ಅಂತ ಅವ್ರು ಕೂಡ ಕಣ್ಣೀರು ಹಾಕಿದ್ರು. ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಸರ್, ವಿನೋದ್ ಪ್ರಭಾಕರ್ ಸರ್, ನಾನು ಪ್ರಭಾಕರ್ ಅವನಂದರೆ ತುಂಬ ಇಷ್ಟ. ನಾನು ಲಾಸ್ಟ್ ಟೈಮು ನನ್ನ ಬರ್ಡೇ ನಾನು ಪ್ರಭಾಕರ್ ಸರ್ ಸಮಾಧಿ ಹತ್ರ ಹೋಗಿ ಅಲ್ಲಿ ನಾನು ಕೇಕ್ ಕಟ್ ಮಾಡಿದ್ದೆ. ವಿನೋದ್ ಪ್ರಭಾಕರ್ ಸರ್ ನನಗೆ ವಿಡಿಯೋ ಕಾಲ್ ಮಾಡಿ ನನಗೆ thanks ಹೇಳಿದರು. ನಾನು thanks ಹೇಳೋದೇನು ಬೇಡಪ್ಪಾಜಿ, ನನ್ನ ಪ್ರೀತಿ ವಿಶ್ವಾಸದಿಂದ ನಾನು ಹೋದೆ, ನಾನು ಅದೇ ಪ್ರೀತಿ ವಿಶ್ವಾಸದಿಂದ ಇದ್ದೀನಿ. ಯಾಕಂದರೆ ಅಯ್ಯಪ್ಪ ವಿನೋದ್ ರಾಜ್ ಅವರು ತುಂಬ ಕಷ್ಟಪಟ್ಕೊಂಡು ಬಂದಿರೋದು ಸರ್. ಎಲ್ಲರೂ ಕಷ್ಟಪಟ್ಕೊಂಡು ಬರ್ತಾರೆ. ಯಾಕಂದರೆ ಒಂದು ಒಳ್ಳೆ ಸಿನಿಮಾನ ನೀವು ಕಿಲ್ ಮಾಡಿಬಿಟ್ರೆ ನಿಜವಾಗ್ಲೂ ನಮಗೂ ನೋವಾಗುತ್ತೆ ಸರ್. ನಮ್ಮ ಕನ್ನಡ ಸಿನಿಮಾ, ನಮ್ಮ ಭಾಷೆ ಒಂದು 100 ರೂಪಾಯಿ ಸರ್, ಒಂದು 100 ರೂಪಾಯಿ ಸಿನಿಮಾ ಕೊಟ್ಟು ನೋಡೋಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ ಹೇಳಿ. ನಮ್ಮ ಕನ್ನಡ ಸಿನಿಮಾ ಅದೇ ಬೇರೆ ಭಾಷೆ 1000, 1000, 2000 ಕೊಟ್ಟು ಸಿನಿಮಾ ನೋಡ್ತೀರಿ, ಅದು ನಮ್ಗೆ ನೋವಾಗಲ್ವಾ? ನಿಮಗೆ ನೋವಾಗಲ್ವಾ? ನಮ್ಮ ಕನ್ನಡ ಸಿನಿಮಾನ ಉಳಿಸಿ. ನಮ್ಮ ಕನ್ನಡ ನಿಜವಾಗ್ಲೂ ಹೇಳ್ತಾ ಇದ್ರೆ ನಮಗೆ, ಯಾಕಂದರೆ ತುಂಬಾ ಬೇಜಾರಾಗ್ತಾಯಿದೆ. ಬೇರೆ ಕಡೆ ನಾನು ಹೋಗ್ತಾ ಇದ್ದೀನಿ, ಆ ಕಡೆ ಥೈಲ್ಯಾಂಡ್ಗೆ ಹೋಗಿದ್ದೀನಿ, ಶ್ರೀಲಂಕಾ ಹೋಗಿ ಎಲ್ಲ ಅವ್ರ ಭಾಷೆಯಲ್ಲೇ ಎಲ್ಲ ಬೋರ್ಡ್ಗಳಲ್ಲಿದೆ. ನಮ್ಮ ಕರ್ನಾಟಕದಲ್ಲಿ ಎಲ್ಲ ಬೋರ್ಡ್ ಮೇಲೆ ಫಸ್ಟ್ ಏನಿರುತ್ತೆ ಅಂದರೆ ಇಂಗ್ಲೀಷ್ ದೊಡ್ಡದಾಗಿ ಆಗಿರ್ತಾರೆ, ನಮ್ಮ ಕನ್ನಡದ ಭಾಷೆ ಕಡಿಮೆ ಆಗಿರ್ತಾರೆ. ಅದಕ್ಕೆ ಹೋರಾಟ ಮಾಡಿದವ್ರನ್ನ ಏನು ಮಾಡ್ತಾರೆ, ಎತ್ಕೊಂಡೋಗಿ ಒಳಗಡೆ ಹಾಕ್ತಾರೆ. ಇಂಥ ಸರ್ಕಾರಗಳು, ಇಂಥ ನಮ್ಮ ಕನ್ನಡಿಗರು ಇರೋವರೆಗೂ ನಮ್ಮ ಕನ್ನಡ ಇಂಡಸ್ಟ್ರಿ ಆಗಲಿ, ನಮ್ಮ ಕರ್ನಾಟಕ ಆಗಲಿ ಉದ್ಧಾರಕ್ಕೆ ಆಗಲ್ಲ ಸರ್. ತುಂಬ ನೋವಿದೆ ಸರ್ ನನಗಂತೂ.
ಹಾಂ ಸರ್. ಸರ್, ಇನ್ನೊಂದು ಇವಾಗ ದರ್ಶನ್ ಅವರು ಒಂದು ಡೈಲಾಗ್ ಹೇಳಿದ್ರು ಲಾಸ್ಟ್ ಟೈಮ್, ನಮ್ಮ ಕನ್ನಡನ ಬೆಳೆಸಿ, ನಮ್ಮ ಕನ್ನಡನ ಉಳಿಸಿ, ಪ್ರತಿಯೊಬ್ಬರು ಕನ್ನಡಕ್ಕೆ ಗೌರವ ಕೊಡಿ ಅಂತ. ಬಟ್ ಆ ಮಾತು ಇವಾಗ ನಿಜ ಅನ್ನಿಸ್ತಾ ಇದೆಯಾ ನಿಮಗೆ?
ಸರ್, ಎಲ್ಲರಿಗೂ ನಿಜ ಅನ್ನಿಸ್ತಾ ಇದೆ. ಕೆಲವ್ರಿಗೆ ಆ ಟೈಮಲ್ಲಿ ದರ್ಶನ್ ಸರ್ ಹೇಳಿದಾಗ ಕಹಿ ಆಗಿರ್ಬೋದು, ಈಗ ಸಿಹಿ ಆಗ್ತಾ ಇದೆ. ಯಾವತ್ತೂ ಅಷ್ಟೇ ಸರ್, ಕಹಿನೇ ಸಿಹಿ ಆಗೋದು, ಸಿಹಿ ಹೋಗಿ ಕಹಿ ಆಗಲ್ಲ. ಅದನ್ನೊಂದು ಅರ್ಥ ಮಾಡ್ಕೊಳ್ಳಿ. ಅವ್ರು ಹೇಳಿದ ಸತ್ಯ ಸರ್. ಅವ್ರೊಬ್ಬರೇ ಹೋರಾಡಿದ್ರೆ ಆಗಲ್ಲ, ಎಲ್ಲರೂ ಹೋರಾಡಿದ್ರೆ ಸರ್, ಚಪ್ಪಾಳೆ ಎಲ್ಲರೂ ಕೈ ಚಪ್ಪಾಳೆ ತಟ್ಟಿದ್ರೇನೆ ಸರ್ ಅದು ಸಕ್ಸಸ್ ಆಗೋದು. ಒಬ್ರ ಕೈಲಿ ಓಡಾಡಿದ್ರೆ ನೋಡಿ ಹಿಂಗಾಗ್ತದೆ ಸರ್.
ಸರ್, ಇನ್ನೊಂದು ನಮ್ಮ Ayra TV ಕಡೆಯಿಂದ ಕೇಳಬೇಕಾದ್ರೆ, ಎಲ್ಲರೂ ಒಂದು ಏನಾದ್ರು ಒಂದು ಹೋರಾಟ ಮಾಡೋಣ ಅಂತ ಹೊರಡ್ತಾರೆ, ಆಯಿತಾ? ಗುಂಪು ಕಟ್ತಾರೆ, ವಾರ ಗಂಟ್ಲೆ ಉಪವಾಸ ಇರ್ತಾರೆ, ಏನೇನೋ ಮಾಡ್ತಾರೆ. ಬಟ್ ಅದನ್ನ ಯಾಕೆ ಅರ್ಧಕ್ಕೆ ಬಿಡ್ತಾರೆ? ಪೂರ್ಗ ಅನ್ಸಲ್ವಲ್ಲ?
ಸರ್, ನಮ್ಮ ಮೀಡಿಯಾ ಚಾನಲ್ಲು ಫಸ್ಟು ತುಂಬ ಸ್ಟ್ರಾಂಗ್ ಆಗಿತ್ತು ಸರ್. ಎಲ್ಲ ಚಾನಲ್ಗಳಿಗೆ ಎದೆ ತಟ್ಕೊಂಡು ಹೇಳ್ತೀನಿ, ತುಂಬ ಸ್ಟ್ರಾಂಗ್ ಆಗಿತ್ತು. ಈಗ ಏನಾಗ್ಬಿಟ್ಟಿದೆ ಅಂದರೆ, ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ ಸರ್, ನನ್ನ ನೋವು. ಒಳ್ಳೆ ಚಾನಲ್, ಒಳ್ಳೆ TRPಗಳಿಗೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ, ಅವ್ರ ಮನಸಾಕ್ಷಿಗೋಸ್ಕರ ಯಾರೂ ಕೆಲಸ ಮಾಡ್ತಾಯಿಲ್ಲ ಸರ್. ನಿಜವಾಗ್ಲೂ ನಮ್ಮ ಚಾನಲ್ಗಳು, ನಮ್ಮ ಏನು ಚಾನಲ್ಗಳಿದೆ ಅದು ಒಂದು ಸ್ಟ್ರಾಂಗ್ ಆಗಿ ನಿಂತ್ಕೊಂಡ್ರೆ ಸರ್ ಎಲ್ಲಿ ಅನ್ಯಾಯ ಆಗುತ್ತೆ ಸರ್. ನೀವು ಸರ್ ಚಾನಲ್ಗಳು ದೇವ್ರುಗಳು ಎಲ್ಲಿ ಸರ್ ಸ್ಟೇಷನ್ಗಳಿಗಾಗಲಿ ಕೋರ್ಟ್ಗಳಿಗಾಗಲಿ ಎಲ್ಲೇ ಹೋದ್ರೂ ಫಸ್ಟ್ ನಿಮ್ಮ ಚಾನಲ್ಗಳಿಂದ ಸರ್ ಪಬ್ಲಿಸಿಟಿ ಆಗೋದು.
ಹಾಂ
ದಯವಿಟ್ಟು 2 ದಿವಸ ತೋರಿಸಿರೋ ಬ್ರೇಕಿಂಗ್ ನ್ಯೂಸು, ಮೂರನೇ ದಿವ್ಸಕ್ಕೆ ಯಾಕೆ ಸರ್? ಮೂರನೇ ದಿವ್ಸಕ್ಕೆ ಯಾಕೆ ನಿಂತೋಗ್ಬಿಡುತ್ತೆ? ಬ್ರೇಕಿಂಗ್ ಇಲ್ಲ, ಔಟು ಇಲ್ಲ, ನೋ ಇಲ್ಲ, ಅದು ಹೋಗ್ಬಿಡುತ್ತೆ ಎಪಿಸೋಡು. ನೆಕ್ಸ್ಟ್ ಎಪಿಸೋಡು ಯಾವುದು ಹೊಸದು ಬರ್ತದೆ ಅದಕ್ಕೆ ಮಾತ್ರ ನೀವು ಫೋಕಸ್ ಆಗ್ತೀರ ಹೊರತು ಹಳೇದೇನಾಯಿತು, ಹಳೆ ಜನಕ್ಕೆ ತಿಳಿಸ್ಬೇಕಲ್ಲ. ಯಾಕಂದರೆ ನಮ್ಮ ಜನಗಳು ಏನಾಗ್ಬಿಟ್ಟಿದೆ ಅಂದರೆ, ಈಗ ಚಾನಲ್ ನೋಡ್ತಾ ಇದ್ರೆ ಈ ಕಡೆ ಕಿವಿ ಕೊಡ್ತಾರೆ, ಈ ಚಾನಲ್ ನೋಡಿದ್ರೆ ಈ ಹಿಂಗೆ ಹಿಂಗೆ ತಿರುವ ಥರ ಆಗ್ಬಿಟ್ಟಿದೆ ಸರ್. ಅವ್ರಿಗೆ ಬೆಪ್ಪು ಮಾಡ್ತಾ ಇದ್ದೀರಾ ನೀವು. ನಿಜವಾಗ್ಲೂ ಪತ್ರಿಕೆಯವರು ದೇವರಣೆ ಹೇಳ್ತಾ ಇದ್ದೀನಿ, ನಿಮ್ಮ ಆತ್ಮಸಾಕ್ಷಿಯಾಗಿ ಕೆಲಸ ಮಾಡಿ ಸರ್. ನಿಮ್ಮ ಪಾದಕ್ಕೆ ನಾನು ನಮಸ್ಕಾರ ಮಾಡ್ತೀನಿ ದೇವರಣೆಗೂ. ನೀವೇ ಸರ್ ನಮ್ಮ ದೇವ್ರುಗಳು. ಯಾಕಂದರೆ ನೀವಿದ್ರೇ ಸರ್ ನಮ್ಮಂಥ ಬಡ ಕಲಾವಿದ್ರು ಮನೆ ಮನೆ ರೀಚ್ ಆಗೋದು, ಅನ್ಯಾಯ ಆಗೋದನ್ನು ನಿಮ್ಮ ಕೈಯಲ್ಲಿದೆ ಸರ್ ತಡೆಯೋದಕ್ಕೆ. ನೀವೇ ಅನ್ಯಾಯ ಮಾಡೋಕ್ಕೆ ಹೋದರೆ ಇನ್ಯಾರು ಸರ್ ತಡೆಯೋಕ್ಕಾಗುತ್ತೆ
ಓಕೆ ಸರ್, ಇವಾಗ ಈ ವರ್ಷನೇ ಸುಮಾರು ಒಂದು 10ರಿಂದ 12 ಕೇಸ್ ಆಯಿತು. ಎಲ್ಲನೂ TRP ಕೇಸೇನೆ. ಪ್ರತಿಯೊಂದನ್ನು ಯಾವುದಕ್ಕೂ ನ್ಯಾಯ ಸಿಕ್ಕಿಲ್ಲ ಇದುವರೆಗೂ. ನಿಮ್ಮ ಕಡೆಯಿಂದ ಮಾಧ್ಯಮಗಳಿಗೆ ಒಂದು ಸ್ವಲ್ಪ ಏನಾದರೂ ಹೇಳ್ತೀರಾ
ಸರ್? ಈ TRP ಕಟ್ಕೊಂಡು ಏನೂ ಬರಲ್ಲ ಸರ್. ನಿಮ್ಮ ಚಾನಲ್ ಮೇಲೆ ಒಂದು ಚಾನಲ್ ಕೆಳಗೆ ನಿಮ್ಮ ಆತ್ಮಸಾಕ್ಷಿಯಲ್ಲಿ ಒಂದು ಇದೆ ಸರ್ TRP. ರಾತ್ರಿಗೆ ಹೋಗಿ ಮಲಗ್ತಿರಲ್ಲ, ಆ ಟೈಮಲ್ಲಿ ನೀವು ಏನೆಲ್ಲ ಮಾಡಿದ್ರೆ ಏನೆಲ್ಲ ಇಲ್ಲ, ಇಲ್ಲಿ ಒಳಗಡೆ ಒಬ್ಬ ಇರ್ತಾನೆ, ಅವನಿಗೆ ಉತ್ತರ ಕೊಡ್ಬೇಕು ನೀವು. ಅರ್ಥ ಮಾಡ್ಕೊಳ್ಳಿ. ನಿಮ್ಮಪ್ಪ ನಿಮ್ಮಮ್ಮ ಹೆಸ್ರು ಹೇಳ್ಬೇಕು ಸರ್, ಬೇರೆ ಅಪ್ಪ ಅಮ್ಮ ಹೆಸ್ರು ಹೇಳೋಕೆ ಹೋಗ್ಬೇಡಿ. ನಿಮ್ಗೆ ಒಳ್ಳೆ ಗೌರವ ಇದೆ ಸರ್. ಯಾರು ಏನೇ ಹೇಳಲಿ ಏನೇ ಬರಲಿ, ಪತ್ರಿಕೆಯವ್ರು ಅಂದರೆ ಹಿಂಗೆ ನಮಸ್ಕಾರ ಮಾಡ್ಬೇಕು ಸರ್, ಕೈ ಎತ್ತಿ ಮುಗಿಬೇಕು. ಆ ಥರ ಹೋಗಿ ಸರ್, ತೋರಿಸಿ ಸರ್, ಮಾಡಿ. ಅನ್ಯಾಯ ಎಲ್ಲೆಲ್ಲಿ ಆಗ್ತಾಯಿದೆ ಎಲ್ಲೆಲ್ಲಿಲ್ಲ ಬನ್ನಿ ಸರ್, ನಾನು ಕೊಡ್ತೀನಿ. ನೀವು ಹೋಗ್ಬಿಟ್ಟು ಅಲ್ಲಿ ಇವಾಗ ಕೆಲವೊಂದು ಹೆಣ್ಮಕ್ಳದ್ದು ತೊಗೊಂಡೋಗಿ ಟ್ರ್ಯಾಪ್ ಮಾಡಿ ಏನೋ ಆಪ್ರೇಷನ್ನು ಅದು ಹೇಳೋಕೆ ಬರಲ್ಲ ನನಗೆ, ಏನೋ ಟ್ರ್ಯಾಪ್ ಮಾಡಿದ್ರಿ ಇದು ಮಾಡಿದ್ರೆ ಅದೆಲ್ಲ ಬೇಕಾಗಿತ್ತ ಸರ್ ನಿಮಗೆ? ಬನ್ನಿ ಸರ್, ಅದಕ್ಕಿಂತ ದೊಡ್ಡ ದೊಡ್ಡದಿದೆ ಕೊಡ್ತೀನಿ, ನೀವು ಮಾಡೋ ಕೆಪಾಸಿಟಿ ಇದ್ದರೆ ಬನ್ನಿ, ನಿಜವಾಗ್ಲೂ ಬನ್ನಿ ಸರ್. ನಾನು ಹೇಳೋದಿಷ್ಟೇ ಸರ್, ನಿಮ್ಮ Ayra TV ಒಂದು ರಾಜಕೀಯದವ್ರು ಸುಮ್ಮನೆ ಇದ್ದು ರಿಯಲ್ ಪೊಲೀಸವ್ರು ಯಾರಂತ ತೋರಿಸ್ಬೇಕಂದ್ರೆ ನಮ್ಮ ಕರ್ನಾಟಕ ಪೊಲೀಸವ್ರಿಗೆ ಅವ್ರು ನೀವೇನು ಮಾಡ್ತೀರಾ ಮಾಡಂದು ಬಿಟ್ಬಿಟ್ರೆ ಅವರೇ ಸರ್ ರಿಯಲ್ ಪೊಲೀಸವರು. ಅವ್ರಿಗೆ ಕೈ ಕಟ್ಟಾಕ್ತಾರೆ ಸರ್ ಸರ್ಕಾರದವ್ರು. ನಮ್ಮ ಕ್ಯಾಸ್ಟು, ನಿಮ್ಮ ಕ್ಯಾಸ್ಟು, ನಾನು ಕ್ಯಾಸ್ಟು ಸರ್. ಹೌದು, ಇದು ಒಬ್ಬರು ಬ್ರಾಹ್ಮಣ್ಸರು, ಒಬ್ಬರು ಲಿಂಗಾಯತರು ಅಂತ ಎಲ್ಲರೂ ದೊಡ್ಡ ದೊಡ್ಡ ಕ್ಯಾಸ್ಟ್ಗಳು ಹೇಳ್ತಾರೆ ಸರ್. ಯಾಕೆ ಸರ್ ಸತ್ರೆ ಮನೆಯಿಂದ ಆಚೆ ತೊಗೊಂಡು ಬಂದಿರ್ತಾರೆ? ಮನೇಲಿ ಇಟ್ಕೊಂಡು ಪೂಜೆ ಮಾಡಿ ಇಟ್ಕೊಂಡು ಹೋಗ್ಬೋದಲ್ಲ ಮಶಾಣಕ್ಕೆ? ಇಲ್ಲ, ಯಾಕೆ ಮನೆಯಿಂದ ಹೊರಗಡೆ ಇರ್ತಾರೆ ಸರ್? ನಾವೆಲ್ಲ ಇರೋದು ಒಂದೇ, ಎರಡೇ ಸರ್, ಒಂದು ಹೆಣ್ಣು ಒಂದು ಗಂಡು. ಆ ಕ್ಯಾಶ್ಗಳು ಬಿಡಿ, ಒಳ್ಳೆ ಅಧಿಕಾರಿಗಳಿಗೆ ಕೆಲಸ ಕೊಡಿ. ಒಂದು ರೌಡಿಸಮ್ ಆಗಲಿ, ಒಂದು ಇದಾಗಲಿ, ಈ ಥರ ವೇಷವಾಟಿಗಳು ಯಾವುದೂ ಇರಲ್ಲ ಸರ್, ಎಲ್ಲ ಬಂದ್ ಮಾಡ್ತಾರೆ. ಒಂದು ಪೊಲೀಸವ್ರಿಗೆ ಒಂದು ಶಕ್ತಿ ಕೊಡಿ ಸರ್ ನೀವು. ಈ ರಾಜಕೀಯದವ್ರು ಕೊಡಲ್ವೇ? ನಿಮ್ಮ ಮೀಡಿಯಾದವ್ರು ಹಿಡೀರಿ ಸರ್, ಅಂಥವ್ರಿಗೆ ಪುಷ್ ಮಾಡಿ. ಒಳ್ಳೆ ಅಧಿಕಾರಿಗಳನ್ನೆಲ್ಲ ಸಸ್ಪೆಂಡ್ ಮಾಡಿ ಕಳಿಸ್ತಾ ಇದ್ದಾರೆ ಮನೆಗಳಿಗೆ. ಸ್ವಲ್ಪ ಅವ್ರು ಜೋರಾದರೆ ಸಸ್ಪೆಂಡ್, ಇನ್ನೇನು ಸರ್? ಅಂಥದನ್ನೆಲ್ಲ ತೋರಿಸಿ ಸರ್, ನಮ್ಮ ಜನಗಳು ತಳಿಸಿ ಸರ್. ನಿಜವಾಗ್ಲೂ ಯಾವಾಗ ರೊಚ್ಕೆತ್ಕೊಳ್ತಾರೋ ನಮ್ಮ ಜನ ಗೊತ್ತಿಲ್ಲ, ನಮ್ಮ ಅಣ್ಣ ತಮ್ಮರು ನಮ್ಮ ಅಕ್ಕದ ಯಾವಾಗ ರೊಚ್ಕೆತ್ಕೊಂಡು ಇದು ಬೀದಿಗೆ ಇಳಿತಾರೋ ಗೊತ್ತಿಲ್ಲ. ಆವಾಗ ಇಳಿದ್ರೆ ಈ ರಾಜಕೀಯ ಪೊಲಿಟಿಷನ್ ಯಾವುದೂ ಇರಲ್ಲ ಸರ್.
ಸರ್, ನಿಮ್ಮ ಪ್ರಕಾರ ನಮ್ಮ ರಾಜಕೀಯದಲ್ಲಿ ಚೇಂಜ್ ಆಗ್ಬೇಕಂದ್ರೆ ಯಾವ ಥರ ಆಗಬೇಕು?
ಸರ್ ರಾಜಕೀಯದಲ್ಲಿ ಚೇಂಜ್ ಆಗಬೇಕಂದ್ರೆ ಸರ್ ಫಸ್ಟು ಒಳ್ಳೆ ಜನಪ್ರಿಯ ಪ್ರತಿಭೆ ನಾಯಕ ಬೇಕು ಸರ್.
ನಂದು ನಮ್ಮದು ಅದು ಬಿಟ್ಟು ನಾವೆಲ್ಲರೂ ಒಂದೇ, ನಾವೆಲ್ಲರೂ ಒಂದೇ, ನಾವೆಲ್ಲ ಭಾರತಾಂಬೆ ಮಕ್ಕಳು ಅಂದೇಳಿ ನಾನು ನಿಮ್ಗೆ ಸೇವೆ ಮಾಡ್ಬೇಕಂತ ಬರೋನೇ ಆವಾಗೇ ಈ ಪ್ರಜಾಪ್ರಭುತ್ವ ಚೇಂಜ್ ಆಗುತ್ತೆ ನನಗೆ. ಯಾಕಂದರೆ ಅಷ್ಟೊಂದು ದೊಡ್ಡ ಮಾತು ಮಾತಾಡೋಕ್ಕಾಗ, ಯಾಕಂದ್ರೆ ನಾನು ಓದಿಲ್ಲ, ನಾನು ಹೆಬ್ಬೆಟ್ಟು, ನಿಮ್ಗೆ ಗೊತ್ತು. ಆದ್ರೂ ನನ್ನಲ್ಲಿರೋದು ನಾನು ಹೇಳ್ಕೊಳ್ಬೇಕು. ನಿಮ್ಮ ಚಾನಲ್ಗಳೇನ ನಾನು ಕರ್ಸಿ ಕುಂಡ್ರಿಸೋದು ಇದ್ದಿದ್ರೆ ನಾನೆಲ್ಲ ಹೇಳೋಕೆ ರೆಡಿ ಇದ್ದೀನಿ.
ಓಕೆ ಸರ್, ನೆಕ್ಸ್ಟ್ ಟೈಮ್ ಅದೇ ಥರ ಮೀಟ್ ಮಾಡೋಣ. Thank you sir.
Sir. ಖಂಡಿತ ಸರ್. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಅಪ್ಪು ಬಾಸ್. ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಒಬ್ಬ ಪ್ರೊಡ್ಯೂಸರು ನಿರ್ಮಾಪಕರು ಏನು ತೊಗೊಳ್ತಾರೋ ನಿಜವಾಗ್ಲೂ ಆ ಹೆಸರೇ ಬೇಡ ಅನಿಸ್ತಾ ಇದೆ ನಾನು ಪ್ರೊಡ್ಯೂಸರಾಗಿ. ಯಾಕಂದರೆ ಅವನು ಏನೆಲ್ಲ ಮಾಡಿ ದುಡ್ಡು ತೊಗೊಂಡು ಬಂದು ಸಿನಿಮಾ ದುಡ್ಡಾಕ್ತಾನೋ ಅಂಥವನ್ನೇ ಫಸ್ಟ್ ಏನು ಮಾಡ್ತಾರೆ, ಮುಗಿಸ್ಬಿಟ್ಟು ಕಳಿಸ್ಬಿಡ್ತಾ ಇದ್ದಾರೆ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ. ತುಂಬ ನೋವಾಗ್ತಾ ಇದೆ. ಯಾಕಂದರೆ ನಮ್ಮ ಆರ್ಟಿಸ್ಟ್ಗಳ್ದಾಗ್ಬೋದು, ಯಾರೇ ಆಗ್ಬಾರ್ದು ನೋಡಿ. ಈಗ ಒಂದು ಆರ್ಟಿಸ್ಟ್, ನಾನು ಆರ್ಟಿಸ್ಟಾಗೆ ಒಂದು ಸಂಭಾವನೆ ತೊಗೊಳ್ತೀನಿ ಸರಿ, ನನ್ನ ಸಿನಿಮಾ ಶೂಟಿಂಗೆಲ್ಲ ಮುಗಿದ್ಮೇಲೆ ಡಬ್ಬಿಂಗ್ ಆದಮೇಲೆ ನೆಕ್ಸ್ಟು ಏನು ಮಾಡ್ತಾರೆ, ಪ್ರಮೋಷನ್ಗೆ ಹೋಗಲ್ಲ, ಪಬ್ಲಿಸಿಟಿಗೆ ಹೋಗಲ್ಲ, ಒಂದು ಪ್ರೆಸ್ ಮೀಟ್ಗೂ ಹೋಗಲ್ಲ ಆರ್ಟಿಸ್ಟ್ಗಳು. ಆ ಥರ ಆರ್ಟಿಸ್ಟ್ಗಳು ಇರೋವಾಗೆ ನಮ್ಮಂಥ ಕಲಾವಿದರು ಬೆಳೆಯೋಕ್ಕಾಗಲ್ಲ, ಮತ್ತು ನಮ್ಮ ಕನ್ನಡ ಇಂಡಸ್ಟ್ರಿನೂ ಬೆಳೆಯೋಕ್ಕಾಗಲ್ಲ. ಇದು ತುಂಬ ನಡೀತಾ ಇದೆ. ಯಾಕಂದರೆ ಪ್ರೊಡ್ಯೂಸರ್ಗಳು ನೇಣು ಹಾಕ್ಕೊಳ್ತಾ ಇದ್ದಾರೆ, ಸಾಯ್ತಾ ಇದ್ದಾರೆ. ಯಾಕಂದರೆ ಅವರು ಮನೆ ಆಡ ಹಾಕ್ತಾರೋ ಏನು ಆಡ ಹಾಕ್ತಾರೋ ತೊಗೊಂಡು ಬಂದು ದುಡ್ಡು ಹಾಕ್ತಾರೆ, ರಿಟರ್ನ್ ದುಡ್ಡು ಬರ್ತಲ್ಲ, ಯಾವ ಸ್ಯಾಟ್ಲೈಟು ಹೋಗ್ತಲ್ಲ, ಯಾವುದು ಹೋಗ್ತಲ್ಲ. ನಮ್ಮ ಫಿಲಿಮ್ ಚೇಂಬರ್ ಕೇಳ್ಕೊಳೋದಿಷ್ಟೇ, ಅದೇನು ಫಿಲಿಮ್ ಚೇಂಬರ್ ಅಂತ ಇಟ್ಟಿದ್ದಾರೆ, ಹೋರಾಡಿ ಸರ್, ಕೇಳಿ ಸರ್, ನಮ್ಮ ಕನ್ನಡ ಫಿಲಿಮ್ಗೆ ಒಂದು ಸ್ಯಾಟ್ಲೈಟು ಚಿಕ್ಕ ಪಿಕ್ಚರಾ ಒಂದು 5 ಲಕ್ಷ 10 ಲಕ್ಷ ಕೊಡೋ ಥರನ ಮಾಡಿ. ನೀವೇನು ತೊಗೊಂಡಿಲ್ಲ ಅಂದರೆ ಆ ಸಿನಿಮಾ ಏನು ಡಬ್ಬದಲ್ಲಿ ಇಟ್ಕೊಂಡು ನಾವೇ ನೋಡ್ಕೊಳ್ಬೇಕಾ? ದಯವಿಟ್ಟು ಅದೊಂದು ಮಾಡಿ. ಫಸ್ಟ್ ಎಲ್ಲರೂ ಚೇಂಜ್ ಆಗ್ರಿ. ನಮ್ಮ ಆರ್ಟಿಸ್ಟ್ಗಳು ನಿಜವಾಗ್ಲೂ ತುಂಬ ನೋವು ಕೊಡ್ತಾ ಇದ್ದೀರಾ ಪ್ರೊಡ್ಯೂಸರ್ಗೆ. ಯಾಕೋ ಒಬ್ಬ ಪ್ರೊಡ್ಯೂಸರ್ ಇದ್ದರೆ ಸಾವಿರಾರು ಜನ ಊಟ ಮಾಡ್ತಾರೆ, ಸಾವಿರಾರು ಜನ ಆರ್ಟಿಸ್ಟ್ಗಳು ಊಟ ಮಾಡ್ತಾರೆ, ಒಳ್ಳೆ ಕಲಾವಿದರು ಪ್ರತಿಭೆಗಳು ಮುಂದೆ ಬರ್ತಾರೆ. ಅವ್ರನ್ನೇ ಸಾಯಿಸ್ಬಿಟ್ಟು ಹೋದ್ಮೇಲೆ ನೀವು ಯಾವ ಪ್ರತಿಭೆಗಳು ಬರ್ತೀರಾ, ಯಾವ ಕಲಾವಿದರು ಬರ್ತಾರಾ ನೀವು ಹೇಳಿ. ಊಟಕ್ಕೆ ಕೂಡ ಇಲ್ದಿರಂಗೆ ಆಗ್ಬಿಡ್ತಾ ಇದ್ದೀರಾ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಒಬ್ಬ ಪ್ರೊಡ್ಯೂಸರ್ ಗೌರವ ಕೊಡಿ. ಯಾವುದೇ ಸಿನಿಮಾ ಆಗಲಿ, ನೀವು ಮಾಡಿ ಸಿನಿಮಾ 1 ವರ್ಷ 2 ವರ್ಷ ಆಗಲಿ ಪರವಾಗಿಲ್ಲ, ಕರೆದ್ಬಿಟ್ಟಾಗ ನಮ್ಮ ಸಿನಿಮಾ ನಾವು ಆ್ಯಕ್ಟ್ ಮಾಡಿರೋದು ನಮ್ಮ ಮನೆಯವರು ಅಂತ ಹೇಳ್ಬಿಟ್ಟು ಪಬ್ಲಿಸಿಟಿಗೆ ಹೋಗಿ, ಪ್ರೆಸ್ ಮೀಟ್ಗೆ ಹೋಗಿ ಅವ್ರಿಗೆ ಸಾಥ್ ಕೊಡಿ ಪ್ರೊಡ್ಯೂಸರ್ಗೆ. ನಿಮ್ಮಂಥ ಕಲಾವಿದರು ಇನ್ನೂ ಸಾವಿರಾರು ಜನ ಬರೋಕೆ ಅವ್ರಿಗೆ ಶಕ್ತಿ ಆಗುತ್ತೆ. ನೀವೇ ಅವ್ರನ್ನೇ ತುಳಿತಾ ಇದ್ದೀರಿ, ಇನ್ನು ಮುಂದೆ ಬರೋ ಕಲಾವಿದ್ರೂ ನೀವು ಒಸ್ಕಾಗ್ತಾ ಇದ್ದೀರಾ. ದಯವಿಟ್ಟು ನಿಮ್ಮ ಯಾರು ಆಕ್ಟ್ ಮಾಡ್ತೀರೋ ಎಲ್ಲ ಕಲಾವಿದ್ರಿಗೂ ರಿಕ್ವೆಸ್ಟಾಗಿ ಕೇಳ್ಕೊಳೋದಷ್ಟೇ, ಯಾವ ಪ್ರೊಡ್ಯೂಸರ್ ಕರೆದ್ರೇನು ಅಷ್ಟೇ, ನೀವು ಪಬ್ಲಿಸಿಟಿಗೆ ಹೋಗಿ, ಪ್ರೆಸ್ ಮೀಟ್ಗೆ ಹೋಗಿ ಅವ್ರಿಗೆ ಬಲ್ಬೂಜಾಗಿ ನಿಂತ್ಕೊಳ್ಳೋಕೆ ಹೇಳ್ತಾ ಇದ್ದೀನಿ ನಾನು. ಅವ್ರಿಗೆ ಬಲ್ಬೂಜಿ ಕೊಡಿ, ಅವ್ರಿಗೆ ತಾಕತ್ತು ಕೊಡಿ. ಸರ್ ಇನ್ನೂ ಒಂದು ಸಿನಿಮಾ ಮಾಡಿ, ಇನ್ನೂ 2 ಸಿನಿಮಾ ಮಾಡಿ, ಇನ್ನೂ 100 ಸಿನಿಮಾ ಮಾಡಿ, ಆ ಥರ ಶಕ್ತಿ ತುಂಬಿ ನೀವು. ಯಾಕಂದ್ರೆ ನಮ್ಮ ಆರ್ಟಿಸ್ಟ್ಗಳಲ್ಲಿ ತುಂಬ ನಾನು, ಯಾಕಂದರೆ ನನ್ನ ಸಿನಿಮಾದಲ್ಲೇ ನಾನು ಹೇಳ್ತೀನಿ ನಿಮಗೆ, ನನ್ನ ಸಿನಿಮಾದಲ್ಲೇ ಯಾವ ಆರ್ಟಿಸ್ಟು ಇಷ್ಟು ಜನ ಮಾಡಿದ್ದಾರೆ, ಯಾವ ಆರ್ಟಿಸ್ಟನ್ನು ಪ್ರೆಸ್ ಮೀಟ್ ಕರೆದ್ರೆ ಬರ್ತಾಯಿಲ್ಲ.
ಹಾಂ, ಬ್ಯುಸಿ ಇದ್ದೀನಿ, ಆ ಜರ್ನಿಯಲ್ಲಿದ್ದೀನಿ, ಆ ನೆಕ್ಸ್ಟು ಶೋ ಡೇಟ್ ಇಲ್ಲ, ನೋಡ್ತೀನಿ, ಆಯಿತು. ಒಂದು ಬೈಟ್ಸ್ ಕೊಡೋಕ್ಕೆ ಹಿಂದೆ ಮುಂದೆ ನೋಡ್ತಾರಂದರೆ ನಮ್ಮ ಕನ್ನಡ ಸಿನಿಮಾ ಆರ್ಟಿಸ್ಟ್ಗಳು ಇನ್ನೆಷ್ಟು ಮಾತ್ರ ಇರ್ಬೋದು. ಒಂದು ವಿಚಾರ ಹೇಳೋಕೆ ಇಷ್ಟಪಡ್ತೀನಿ. ನಾನು ಸಿನಿಮಾ ಬೈಟ್ಸು ಒಬ್ಬ ನನ್ನ ತಾಯಿ ಹತ್ರ ಹೋಗಿದ್ದೆ. ಅವ್ರ ಹೀರೋ, ಅವ್ರ ಮಿಸ್ಸಸ್ ಹೆಸ್ರು ಹೇಳೋಕೆ ಇಷ್ಟಪಡಲ್ಲ, ಯಾಕಂದರೆ ಅವ್ರು ನೋಡ್ಕೊಂಡು ನಾನು ಬೆಳೆದಿದ್ದೆ ಒಂದು ಟೈಮಲ್ಲಿ. ಈಗಲೂ ಅವರು ಇಲ್ಲೇ ಇರ್ತಾರೆ. ಆ ಯಮ್ಮ ಹತ್ರ ಹೋಗ್ಬಿಟ್ಟು, ಅಮ್ಮ ಒಂದು ಬೈಟ್ಸ್ ಬೇಕಮ್ಮ ಅಂದರೆ ಅಂದಾಗ ಏನಂದ್ರೆ ಯಮ್ಮ, ಅಪ್ಪ ನಾನು ಯಾರಿಗೂ ಬೈಟ್ಸ್ ಕೊಡಲ್ಲ, ಏನು ಹೇಳಿ, ನಾನು ಯಾರಿಗೂ ಬೈಟ್ಸ್ ಕೊಡಲ್ಲ, ಸಾರಿ ಅಂದರು. ಮುತ್ತುದ್ರೋಗುತ್ತಾ? ಒಂದು ಮುತ್ತುದ್ರೋಗುತ್ತೇನ್ರಿ ಒಂದು ಬೈಟ್ಸು? ಆಲ್ the best, ನೀವು ದೊಡ್ಡವರು, ವಯಸ್ಸಾಗಿದೆ, ನಾ ಕಾಲು ಮುಗಿಯೋಕೆ ಬಂದ್ರೇನು ನೀವು ಆ ಥರ ಹೇಳಿದಾಗ ನಮ್ಗೆ ಎಷ್ಟು ನೋವಾಗುತ್ತೆ. ಅಯ್ಯೋ ನಮ್ಮ ದೇವರು ಅಂದರೆ ಅವ್ರ ಮಿಸಸ್ ನನ್ನ ತಾಯಿಗಿನ ಹೆಚ್ಚಾಗಿ ನೋಡ್ತೀರಿ, ಅವ್ರೊಂದು ಬೈಟ್ಸ್ ಕೊಟ್ಟಿಲ್ಲ. ಕೆಲವೊಂದು ಹೀರೋಗಳು ಏನು ಮಾಡ್ತಾರೆ, ಒಂದು ಬೈಟ್ಸ್ ಕೊಟ್ಟಿಲ್ಲ. ಸುಮಾರು ಜನಕ್ಕೆ ಕೇಳಿದ್ದೀನಿ, ಒಂದು ಬೈಟ್ಸ್ಗಳು ಕೊಟ್ಟಿಲ್ಲ. ಅವ್ರ ಮನೆಗಳ ಹತ್ರ ಹೋಗಿ ಕಾದಿದ್ದೀನಿ, ಬೈಟ್ಸ್ಗಳು ಕೊಟ್ಟಿಲ್ಲ. ಆ ಬೈಟ್ಸ್ಗಳು ಇಟ್ಕೊಂಡು ನನ್ನ ಸಿನಿಮಾ ಓಡುತ್ತೆ ಅನ್ನೋದು ಅದೆಲ್ಲ ಸುಳ್ಳು. ಇನ್ನೊಂದು ಹೇಳೋದು ಸರ್ ಇಷ್ಟೇ, ಕನ್ನಡ ಸಿನಿಮಾ ಕನ್ನಡಿಗರಿಗೆ ಏಕ್ತೆ ಇದ್ದರೆ ಸಿನಿಮಾ ಬಂದು ನೋಡ್ತಾರೆ, ಯೋಗ್ಯತೆ ಇಲ್ಲ ಅಂದರೆ ಸಿನಿಮಾ ನೋಡಲ್ಲ. ಇಷ್ಟೇ ನಾನು ಕೇಳ್ಕೊಳೋದು. ಸುಮ್ಮನೆ ನೀವು ಬನ್ನಿ, ನಿಮ್ಮ ಕಾಲು ಮುಗಿತೀನಿ, ಕೈ ಮುಗಿತೀನಿ, ಯಾವುದು ಕೇಳಲ್ಲ ಸರ್. ನಾನು ಇರೋದು ನೇರ ಹೇಳ್ತಾ ಇದ್ದೀನಿ. ಸಿನಿಮಾ ಚೆನ್ನಾಗಿ ಮಾಡಿಲ್ವಾ, ಸಿನಿಮಾ ಚೆನ್ನಾಗಿ ಮಾಡಿಲ್ವಾ ಒಂದ್ಸತಿ ನೋಡಿ, 100 ರೂಪಾಯಿ ಹಿಂಗೆ ಕೊಟ್ಬಿಟ್ಟು ಥೂ ಅಂದು ಉಗಿದ್ಬಿಟ್ಟು ಹೋಗಿ ಹಿಂಗೆ ಒರೆಸ್ಕೊತೀನಿ, ನೆಕ್ಸ್ಟ್ ಸಿನಿಮಾ ಚೆನ್ನಾಗಿ ಮಾಡ್ತೀನಿ. ಇಲ್ವಾ ನಿನ್ನ ಸಿನಿಮಾ ಹೀರೋಗೆ ಲಾಯಕ್ಕಿಲ್ವಾ, ನೀನು ಬೇಡ ವಿಲನ್ ಮಾಡಂದೇಳಿ ಅದಕ್ಕೂ ರೆಡಿ. ನೀವು ಏನಾನ ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಒಂದು ಹೇಳ್ರ ತನ ನಾವು ಕೇಳ್ಕೊಳೋದು. ನೀವು ಥಿಯೇಟ್ರಿಗೆ ಸಿನಿಮಾ ನೋಡೋಕೆ ಬರೋಲ್ಲ, ಅದ್ರಲ್ಲಿ ಕಮೆಂಟ್ಗಳು ಬರೋದು. ಕಮೆಂಟ್ ನನಗೆ ಓದೋಕ್ಕೆ ಬರಲ್ಲ, ನೀವೇನು ಕಮೆಂಟ್ ಮಾಡಿದ್ರೆ ನನಗೆ ಓದೋಕ್ಕೆ ಬರಲ್ಲ. ಅರ್ಥ ಮಾಡ್ಕೊಳ್ಳಿ, ಒಳ್ಳೇದನ್ನು ತಗೊಳ್ಳಿ, ಕೆಟ್ಟದ್ದು ಬಿಡಿ. ಯಾಕಂದರೆ ನಿಮ್ಗೆ ಹೇಳೋದಿಷ್ಟೇ, ಇಡೀ ಕರ್ನಾಟಕ ಜನತೆಗೆ ಹೇಳೋದಿಷ್ಟೇ, ಇಡೀ ಪ್ರಪಂಚಕ್ಕೆ ಹೇಳೋದಿಷ್ಟೇ. ನಾನು ಹೇಳೋದು ನನ್ನ ಅನಿಸಿಕೆ. ಬೆಳಗ್ಗೆ ಒಂದು ಹೂವು ಹರಳುತ್ತೆ, ಹೂವು ಸಂಜೆ ಬಾಡೋಗುತ್ತೆ ಅಲ್ವಾ? ಅದು ಒಂದು ದಿವಸದಲ್ಲಿ ಸಾಯ್ತದೆ. ನಾನು ಸಾಯ್ತೀನಿ ಅಂತ ಗೊತ್ತಾಗಿ ಬೆಳಗ್ಗೆ ಅರಳಿದ ಹೂವು ಸಂಜೆವರೆಗೂ ಹೆಂಗೆ ಲವ್ ಲವ್ಕೆ ನಗ್ನಗ್ತಾ ಇರುತ್ತೆ ರೀ. ನಿಮ್ಗೇನ್ರಿ ಬಂತು? 50 ವರ್ಷ, 60 ವರ್ಷ, 70 ವರ್ಷ, 90 ವರ್ಷ ಆಯುಸ್ ಕೊಟ್ಟಿದ್ದಾನೆ ದೇವರು. ಒಳ್ಳೇದು ಮಾಡಿ, ನಿಮ್ಗೆ ಒಳ್ಳೇದು ಮಾಡೋಕ್ಕಾಗಿಲ್ವಾ ಬಿಟ್ಬಿಡಿ, ಅವ್ರ ಬಗ್ಗೆ ಕೆಟ್ಟದ್ದು ಮಾತಾಡೋಕೆ ಹೋಗ್ಬೇಡಿ. ನೀವು ಎಷ್ಟು ಕೆಟ್ಟದ್ದು ಮಾತಾಡ್ತೀರೋ ಅಷ್ಟು ನಿಮಗೆ ಕೆಟ್ಟದ್ದೇ ಆಗುತ್ತೆ, ನೀವು ಎಷ್ಟು ಒಳ್ಳೇದು ಮಾತಾಡ್ತೀರೋ ಅಷ್ಟು ಒಳ್ಳೇದು ಆಗುತ್ತೆ ಅಂತ ಹೇಳ್ತಾ, ಏನಾನ ಯಾರಿಗಾನ ಹರ್ಟ್ ಆಗಿದ್ರೆ ನನ್ನ ಮನಸ್ಸಲ್ಲಿರೋ ತುಂಬ ಇದೆ, ಇನ್ನೂ ಹೇಳ್ತೀನಿ. ನಮ್ಮ Ayra TV ಅವ್ರು ಬಂದಿದ್ದಾರೆ, ಅವ್ರು ನೆಕ್ಸ್ಟು ನಾನು ಆಲ್ರೆಡಿ ಅವ್ರ ಸ್ಟುಡಿಯೋಗೆ ಹೋಗಿ ನಾನು ಕುತ್ಕೊಳ್ಬೇಕು, 2 ಅವರ್ ಎಪಿಸೋಡ್ ಮಾಡ್ತೀನಿ ಖಂಡಿತ. ನಾನು ತುಂಬ ಹಂಚ್ಕೊಳೋದಿದೆ Ayra TV ಎಲ್ಲ ಚಾನಲ್ಗಳಲ್ಲಿ ತುಂಬ ಹಂಚ್ಕೊಳೋದಿದೆ. ಆದಷ್ಟು ಬೇಗ ನಿಮ್ಮ ಚಾನಲ್ಗಳು ಬರ್ತೀನಿ ಸರ್, ಆದಷ್ಟು ಎಲ್ಲ ಚಾನಲ್ಗಳಲ್ಲೂ ಬಂದು ನಾನು ಎಂಟ್ರಿ ಕೊಡ್ತೀನಿ. Ayra TV ಅವ್ರಿಗೆ ಧನ್ಯವಾದ ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಅಪ್ಪು ಬಾಸ್.